ನಮಸ್ಕಾರ ಕರ್ನಾಟಕ ಜನತೆಗೆ, ನನ್ನ ವ್ಯೂವರ್ಸ್ಗೆ, ನನ್ನ ಫ್ರೆಂಡ್ಸ್ಗೆ, ಪ್ರತಿಯೊಬ್ಬರಿಗೂ ನಮಸ್ಕಾರ. ಇವತ್ತೇನಂದರೆ ಜೀ ಕನ್ನಡದಲ್ಲಿ ಸರಿಗಮಪ ಬರ್ತಾ ಇದೆ. ಸೊ ಸ್ಯಾಟರ್ಡೆ ಸಂಡೇ ಬರ್ತಾ ಇದೆ, ಅದು ವೀಕ್ಲಿ 2 ಟೈಮ್ಸ್ ಬರುತ್ತೆ. ಅದರಲ್ಲಿ ಸುಹಾನನ್ನವರು ಒಂದು ಸೆಲೆಕ್ಷನ್ ಆಗಿದ್ದಾರೆ. ಅದರಲ್ಲಿ ಸೀಸನ್ 13 ಇರಬೇಕು, ಅದು ಸೆಲೆಕ್ಷನ್ ಆಗಿದ್ದಾರೆ. ಸೊ ಅವ್ರನ್ನ ಸೆಲೆಕ್ಷನ್ ಮಾಡಿರೋದು ಒಳ್ಳೆ ಟ್ಯಾಲೆಂಟ್ ಇದೆ, ಒಳ್ಳೆ ಹಾಡು ಆಡ್ತಾರೆ, ಚೆನ್ನಾಗಿ ಅವ್ರಿಗೆ ಒಂದು ಸಿಂಗಿಂಗ್ ಬಗ್ಗೆ ತಿಳ್ಕೊಂಡಿದ್ದಾರೆ ಅಂತ ಸೆಲೆಕ್ಷನ್ ಮಾಡಿರೋದು. ಯಾರು ಅವರಿಗೆ ಬೆದರಿಕೆ ಆಗ್ತಿದ್ದಾರಂತೆ, ಅವ್ರು ಯಾರು ಬೆದರಿಕೆ ಆಗ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಸೊ ಅವ್ರು ಯಾರು ಬೆದರಿಕೆ ಆಗ್ತಿದಾರ, ಅವ್ರು ಏನಾದರೂ ನನಗೆ ಗೊತ್ತಾದರೆ, ನನ್ನ ಗ್ಯಾಂಗಿಗೆ ಗೊತ್ತಾದರೆ ಓಡಾಡಿಸಿ ಬಡಿಯೋದಂದ್ರೆ ಗ್ಯಾರಂಟಿ ಅವ್ರಿಗೆ, ಇದು ಮಾತ್ರ ನಿಜ. ಹಾಗೆ ಇವತ್ತೇನಾದರೂ ಅವರು ಒಂದು ಮುಂದೆ ಬೆಳೀತಾರೆ ಅಂದರೆ ಮುಂದೆ ಬೆಳೀರಿ, ಯಾಕೆ ಆ ಥರ ಮಾಡ್ತಾ ಇದ್ದೀರಾ ಅವರಿಗೆ? ಸೊ ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಅವರಿಗೆ ಒಂದು ಬೆಳೀಲಿ, ಒಂದು ಉಜ್ವಲ ಭವಿಷ್ಯ ಕಾಣಲಿ. ಸೊ ಈ ಥರ ಬೆದರಿಕೆ ಹಾಕೋರೆಲ್ಲ ಈ ಮಾತಿನಿಂದಾದರೂ ತಿಳ್ಕೊಂಡ್ಲಿ ಅಂತೇಳಿ ನನಗನ್ಸಿದ್ದ ನಾನು ಮಾಡ್ತಾ ಇದ್ದೀನಿ. ತಪ್ಪ ಅನ್ಸಿದ್ರೆ ನಾನು ಯಾರಿಗೇನು ಮಾಡೋಕ್ಕಾಗೋದಿಲ್ಲ, ಬೇಕಾದ್ ಮಾಡ್ಕೊ ಬಂದಿವು. ಸೊ ಇದು ಯಾವುದೇ ಒಂದು ಒಂದು ಈ ವಿಡಿಯೋ ಇದೇ ಥರ ಯಾರು ಏನು ಮಾಡಿದಾರೆ, ನಾನು ಸಾಕಷ್ಟು ವಾರ್ನಿಂಗ್ ಮಾಡಿದ್ದೀರಿ, ಯಾರೇನು ಮಾಡಿಲ್ಲ, ನನಗೆ ಯಾರು ಮಾಡೋಕ್ಕೂ ಆಗೋದಿಲ್ಲ. ಮಾಡಿದ್ರು ಕೂಡ ಮುಂದೆ ನನ್ನ ನಂತರ ಸಾಕಷ್ಟು ಜನ ಇದ್ದಾರೆ. ಸೊ ಅವರು ನಿಮ್ಮನ್ನ ಏನು ಮಾಡ್ತಾರೋ ಗೊತ್ತಿಲ್ಲ. ಈಗ ಏನೋ ಅವರು ಒಂದು ಸುಹಾನ ಅವರು ಬೆಳೀತಾ ಇರ್ಬೇಕಾದ್ರೆ ಒಂದು ಹಾಡು ಮುಖಾಂತರ ಒಂದು ಒಳ್ಳೆ ಗಾಯಕ ಆಗ್ತಾರೆ, ಅವ್ರಿಗೆ ಒಂದು ಒಳ್ಳೆ ಉಜ್ವಲ ಭವಿಷ್ಯ ಅಂತಂದ್ರೆ ಮುಂದೆ ಬಿಡ್ರಿ. ಸೊ ಅದು ಸಾಂಗ್ ಆಡಿದ್ರು, ಈ ಸಾಂಗ್ ಆಡಿದ್ರು ಅಂದ್ರೆ ಅಣ್ಣವರು ರಾಜ್ಕುಮಾರ್ ತಾತ ಅವರು ಒಂದು ಸಾಂಗ್ ಆಡಿದ್ರು ಒಂದು ಫಿಲಿಮಲ್ಲಿ, ಅಲ್ಲ ಅಲ್ಲ ನೀನೇ ಎಲ್ಲ ನಿನ್ನನ್ನು ಬಿಟ್ಟರೆ ಸಿಗ ಯಾರಿಲ್ಲ ಹಿಂದೆ ಜಗವೆಲ್ಲ ಅಂತೇಳಿ ಒಂದು ಸಾಂಗ್ ಆಡಿದ್ರು. ಸೊ ಅವ್ರು ಆಡಿ ಎಲ್ಲ ನಾವು ದೇವ್ರು ಒಂದೇ ಒಂದೇ ಭಾವನೆ, ಎಲ್ಲರೂ ಒಂದೇ ಅನ್ಕೊಂಡು ತಿಳ್ಕೊಂತೀವಿ ನಾವು. ನಾವು ಹೆಂಗಂದ್ರೆ ಕರ್ನಾಟಕದವರು, ಒಂದು ಕನ್ನಡಿಗರು, ವಿಶಾಲ ಹೃದಯದವರು, ಎಲ್ಲರೂ ಕೂಡ ಅಷ್ಟೇ, ಎಲ್ಲರೂ ಒಳ್ಳೆಯವರು, ಎಲ್ಲ ಲ್ಯಾಂಗ್ವೇಜಸ್ ಒಳ್ಳೆ, ಎಲ್ಲ ಕ್ಯಾಸ್ಟ್ ಒಂದೇ ಅಂತಾನೆ ಎಲ್ಲರೂ ಅಷ್ಟೇ, ಎಲ್ಲರೂ ಪ್ರೀತಿಸ್ತಾರೆ. ಬಟ್ ನಾವು ವಿಶೇಷವಾಗಿ ವಿಶಾಲ ಹೃದಯದ ಉಪೇಂದ್ರ ಸಾರ್ ಹೇಳಿದಂಗೆ ಒಂದು ಫಿಲಿಮ್ನಲ್ಲಿ, ಬುದ್ಧಿವಂತ ಫಿಲಿಮ್ಗೆ ನಾವೆಲ್ಲ ಫಿಲಿಮ್ನ ಎಲ್ಲ ಭಾಷೆನ ಪ್ರೀತಿಸ್ತೀವಿ. ಅದನ್ನು ನೀವು ತಪ್ಪಾಗಿ ತಿಳ್ಕೊಬೇಡಿ. ಅದಕ್ಕೆ ನೀವು ನಮ್ಮಲ್ಲಿ ಒಬ್ರು ಆಗ್ರಿ, ನಮ್ಮ ಜೊತೆ ಕೂಡಿ, ನಾವು ಎಲ್ಲರೂ ಸಂತೋಷವಾಗಿರೋಣ. ಸೊ ಈ ಥರ ಬೆದರಿಕೆ ಹಾಕಿದವ್ರಿಗೆ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನನಗೆ ಗೊತ್ತಾದರೆ, ಎಲ್ಲೇ ಇದ್ದೀರಾ ಅಂತ ಗೊತ್ತಾದರೆ ನಿಜವಾಗ್ಲೂ ಹೊಡಿತೀನಿ ನಾನು, ಅದು ಮಾತ್ರ ಪಕ್ಕ 100% ನಿಜ. ಸೊ ಹಂಗಾಗಿ ಅವರು ಬೆಳೀತಾ ಇದ್ದಾರೆ, ಒಂದು ಒಳ್ಳೆ ಸಿಂಗರ್ ಅವರು. ನಾನು ನೋಡಿದಂಗೆ, ನಾನು ರಿಯಾಲಿಟಿ ಶೋಸ್ನ ಭಾಳ ನೋಡೋದು, ನಾನು ಬಿಗ್ ಬಾಸ್ ನೋಡ್ತಾ ಇದ್ದೆ. ಸೊ ಬಿಗ್ ಬಾಸ್ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೆ ನಾನು. ಈಗ ರಿಯಾಲಿಟಿ ಶೋನ ಸ್ವಲ್ಪ ಭಾಳ ನೋಡ್ತೀನಿ, ಸರಿಗಮಪ ನೋಡ್ತೀನಿ, ಆಮೇಲೆ ಸೂಪರ್ ಜೋಡಿ ನೋಡ್ತೀನಿ ನಾನು. ಸೊ ಈಗೆಲ್ಲ ನೋಡ್ತಾ ಇದ್ದೀನಿ. ಅದಕ್ಕೆ ಇದು ನೋಡಿದಾಗ ನನಗೆ ಬೆದರಿಕೆ ಬರ್ತಾ ಇದೆ ಅಂತೇಳಿ ಗೊತ್ತಾಯ್ತು. ಅದು ಯಾವನಾದರೂ ನೋಡಿ, ನನಗೆ ಅವ್ರಿಗೆ ಏನಾದರೂ ತೊಂದರೆ ಆದರೆ, ಸೊ ಇದೇ ಅವ್ರಿಗಂತಲ್ಲ, ಯಾವುದೇ ಒಂದು ಹಳ್ಳಿ ಒಳ್ಳೆ ವ್ಯಕ್ತಿನ ತೊಂದರೆ ಆದರೆ ದಯವಿಟ್ಟು ಆ್ಯಕ್ಚುಲಿ ನೀವು ಸಪೋರ್ಟ್ ಮಾಡ್ಬೇಕು ಅವರಿಗೆ. ಯಾವುದೇ ಯಾಕಂದರೆ ನಾವು ಸಪೋರ್ಟ್ ಮಾಡೋಕ್ಕಿಂತ ನೀವು ಸಪೋರ್ಟ್ ಮಾಡ್ಬೇಕು ಅವ್ರಿಗೆ. ಸೊ ಯಾರು ಗೆಲ್ತಾರೋ ಗೊತ್ತಿಲ್ಲ, ಯಾವ ಒಳ್ಳೆ ಟ್ಯಾಲೆಂಟ್ ಇರೋರು ಗೆಲ್ತಾರೆ ಅಷ್ಟೇ, ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ ಅಷ್ಟೇ. ಸೊ ಈ ಥರ ಮಾಡೋದು ತಪ್ಪು. ಯಾರೋ ಬೆದರಿಕೆ ಹಾಕಿದ್ರೆ ಅಂತ ಒಂದು ನ್ಯೂಸ್ ಬಂದಿದೆ. ಸೊ ನಮಸ್ಕಾರ ಮತ್ತು ಕರ್ನಾಟಕ ಜನತೆಗೆ, ನನ್ನ ಫ್ರೆಂಡ್ಸಿಗೂ ಪ್ರತಿಯೊಬ್ಬರಿಗೆ ನಮಸ್ಕಾರ. ಹಾಗೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೆ ಇನ್ನೂ ಒಂದೇನೆಂದರೆ, ಈ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಹೀರೋ ಬಗ್ಗೆ ಮಾತಾಡ್ತೇನೆ ಅಂತಿದ್ದರೆ, ಯಾವ ಹೀರೋ ಏನು ಮಾಡಿದ್ರು, ಸೊ ಒಂದು ರಾಜಕೀಯ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಅಲ್ಲಿವರೆಗೆ ಒಂದು ಸಬ್ಸ್ಕ್ರೈಬ್ ಆಗಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.